ಆಕಿನ್ ಲವ್ ಮಾಡ್ಬೇಕು ನೀನು.
ಯಾವ ತರ ಮಾಡ್ಬೇಕು ಅಂತ ಹೇಳ್
ಲವ್ ಮಾಡ್ಬೇಕ ಹುಚ್ಚ.
ಯಾರಪ್ಪ ಅಲ್ಲಿ Radhakrishna. Hello guys, welcome to my YouTube channel. Guys, ಇವತ್ತು ನಮ್ಮ ಜೆರ್ಸಿ ಬರ್ತಾವಂತ ಹೇಳಿದ್ನಲ್ಲ, ಅಲ್ಲಿ ತರಕ್ ಹೊಂಟೀವಿ. ಇವಾಗ ಜಸ್ಟ್ ಒನ್ಲಿಂಗ್ನವ್ರ ದುಕಾನ್ಗೆ ಹೋಗ್ಬೇಕು. ಅಲ್ಲಿ ಒಬ್ಬ ಸಿಂಗರ್ ಬಂದಾನ, ಸಾಂಗ್ ಆಡಿಸ್ತೀವಿ, ಬರ್ರಿ ನೋಡಮೈತ್ರಿ. ಅಂಗಡ ನಿನ್ಗೆ ಇಷ್ಟವಾದದ್ದು?
ಹೂವಿನ ಬಾಣದಂತೆ ಹಾಡಿನ ಸಾಲದಲ್ಲಿ, ಹಾಡಿನ ಸಾಲದಲ್ಲಿ ಬಂದೆ ನೀನು ಪ್ರಾಣದಂತೆ ಪ್ರಾಣದಂತೆ. ಆ ಆ.
ಸೂಪರ್ ಸಾಂಗ್ ಅಣ್ಣ, super.
A few moments later.
Guys ನೋಡ್ರಿ, ಸಂತೆ ಹೋಗಿ ಗಾಡಿ ಇಸ್ಕೊಂಬ ಅಂತ ಕಳಿಸಿವಿ. ಇವದ್ರು ಬರೇ ಕೈಲೇ ಬಂದಾನ. ಫೋನ್ ಹತ್ಲ ಹಚ್ಚ ಕುಂತ್ಯಾ? ಫೋನ್ ಹಚ್ಚಿ. ಸ್ಮಾರ್ಟ್ ಬಾಯ್ಸ್ ಅಂತ ನೋಡ್ರಿ ನಮ್ಮ ಗ್ಯಾಂಗ್ದಾಗ. ಗಾಯ್ಸ್ ನೋಡ್ರಿ, ಅಲ್ಲಿ ಗಾಡಿ ಸಿಗಲ್ಲ, ಒನ್ಲಿಂಗ್ ಕಳಿಸಿವಿ ನಾಗೇನ್ ತಂಬಾರ ಅಂತಂದು.
ಇನ್ನೊಂದ್ ಬೇಕಲ್ಲ.
ಇನ್ನೊಂದು ನಿಂತಾರ್ತಲ್ಲ.
ಇಲ್ಲ, ನಂದು ಅದು ನಡೆ.
ಇಲ್ಲ ಗಾಯ್ಸ್, ಒಂದೊಂದ್ ದಿನ ಲೆಕ್ಕ ತಪ್ಪಿ ಗಾಡಿ ಇರ್ತಾವ. ನನ್ನ ಬೆಲೆ ಒಂದು, ಇವನ್ ಬೆಲೆ ಒಂದು, ಇವನ್ ಬೆಲೆ ಒಂದೊಂದು ಇರ್ತಾವ. ಇವತ್ತಿದ್ರ ಒಂದು ಗಾಡಿ ಇಲ್ಲ, ಒನ್ಲಿಂಗಿಂದಿಲ್ಲ, ನಂದಿಲ್ಲ, ಇವಂದಿಲ್ಲ, ಇವಂದಿಲ್ಲ, ಯಾರ್ದಿಲ್ಲ. ಇವಾಗ ಪರದಾಡಕ್ ಕುಂತೀವಿ.
ಏ.
ಹಂಗಾಗಿ ಒನ್ಲಿಂಗನ್ ಕಳಿಸಿವಿ, ನಾಗೇನ್ ಗಾಡಿ ಇಸ್ಕೊಂಬಾರ ಅಂತಂದು. ಏನ್ ಇಸ್ಕೊಂಬರ್ತಾನ
ಇಲ್ಲ ಅಂತ ಕಳ್ಸ್ಬೇಕು.
ಎಲ್ಲ ಅಂತ ಕಳಿಸಿದ್ರ ಮಾತ್ರ ಸಣ್ಣ ಕಾಮಿಡಿ ಆಗಲ್ಲ. ನೋಡ್ರಿ, ಮೆಕ್ಕೆಜೋಳ ಮೆಕ್ಕೆಜೋಳ ಕೊಡ್ಸ ಕರ್ಕೊಂಬಂದನ.
ಏನಪ್ಪ?
ಹೇಳ್ಗೆ.
ಇಲ್ಲಿ ಪಾಪ, ಇಲ್ಲಿ ಪಾಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಮ್ಮ
ಇಲ್ಲಿ ಅತ್ತೆನ ಅತ್ತೆ ಬಾಳ ಯಾಕೇನಪ್ಪ, ಏನ್ ಬೇಯ ಬೇಲಕತ್ತಾಳ ನೋಡಿ.
ಯಾಕೆ ಬೈತಾರ ನಮ್ಗೆ? ನಾವು ಒಳ್ಳೆ ಮನುಷ್ಯ, ನಾವು ಹೆಣ್ಮಕ್ಳಂತ ಮನುಷ್ಯ, ನಮ್ಗೆ ಯಾಕೆ ನೀವು?
ಇಲ್ಲ, ಹಂಗಲ್ಲ.
ಹ್ಮ್ ಹ್ಮ್
ನಿನ್ ಮಗಂದ ಏನ್ ಹೇಳ್ತದ? ಬಿಸ್ತಿ ಬಿಂಕ.
ಹ್ಮ್
ಅದು ಏನಿಲ್ದವನ ನನಗ್ ಮೂಲ ಮಾಡ್ತೇನಂತ ಏನಿಲ್ಲ ಅಂತ ಅಂದೆ ನೀನ್ ಆಕಿಗೆ.
ನಾನಾ? ನಾನು ಯಾರಿಗೆ ಆಕೆ ಮಾತಾಡ್ಸಿಲ್ಲ ನಾನು.
ಆ ಮತ್ತೆ ನೋಡು, ಸುಮ್ಮನೆ ಅಂತಾಳ ನೋಡು ಮತ್ತೆ ಆಕಿ.
ಅಲ್ಲಿಗೆ.
ಅದಕ್ಕೆ ಹೆಂಗನ್ನಾಗ್ಲಪ್ಪ, ಇವತ್ತು ಎಷ್ಟೊತ್ತನ್ನಾಗ್ಲಿ ಆಕಿನ್ ಲವ್ ಮಾಡ್ಬೇಕು ನೀನು, ಆಕಿನ್ ಲವ್ ಮಾಡ್ಬೇಕು ನೀನು, ಲವ್ ಮಾಡ್ಬೇಕಪ್ಪ.
ಹ್ಮ್ ಹ್ಮ್ ಹ್ಮ್
ನನಗೆ ಹುಡುಗಿರಂದ್ರೆ ಇಷ್ಟ ಇಲ್ಲ.
ನಮ್ಮ ಆಗಲ್ಲ ಅದು. ಅದೊಂದು ಬಿಟ್ಟು ಯಾವ್ದನ್ ಹೇಳ್ರಿ ಬೇಕಿದ್ರ.
ಏ ಮಾಡ್, ಮತ್ ಏನ್ ಮಾಡ್ತಿ?
ಏ ಅಂತದ ಮಾಡಲ್ಲ.
ಲವ್ ಮಾಡ್ಬೇಕ ಹುಚ್ಚ, ಲವ್ ಮಾಡ್ಬೇಕ ಹುಚ್ಚ.
ಅದೈತೆ ಬಂದೈತೆ ಬಾ.
ಏ.
ಸಣ್ಣ.
ಆಕೆ ಏನಾಗಿದೆ ಹೇಳ?
ಲವ್ ಒಂದು ಬಿಟ್ಟು ಬ್ಯಾರೆದ್ ಹೇಳ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಬ್ಯಾರೆದಂಗ್ ಮಾಡಿ ತಿಂತಾರ್ನೆ ಮಾಡ್ಬೇಕು.
ಒಂದ್ ಅಪ್ಪತ್ತು ಊಟ ಮಾಡಮಂದ್ರ ಮಾಡಮ್ರಿ ಇನ್ನ.
ಏನ್ ಮಾಡೋದು ಊಟ?
ಅಲ್ಲ, ಈಗ ಏನಾಗಬೇಕಲ್ಲ ನಿನಗ?
ನಾವ್ ಮಗ. ಹ್ಮ್ ಮತ್ತೆ
ಮಗನ ಇದೇ ಹೇಳ್ತಾರೆ ನಿಮ್ಮ ಅವ್ಗ.
ಏ ಅಂತದೆಲ್ಲ ಹೇಳಲ್ಲ. ಇವ ಮಾಡ್ತಾನ ಲವ್ ಮಾಡಿದ್ರೆ ಎಕ್ಸ್ಪರ್ಟ್ ನೋಡಿ ಇವ.
ನನ್ನ ಮೊಮ್ಮ ಅವನಿಗೆ ಹೇಳಿ ಹೇಳಿ ಇಲ್ಲ, ಇಬ್ಬರದಾಗ ಯಾರನ್ನ ಮಾಡ್ರಕ್ಕೆ ಲವ್ ಮಾಡು.
ಆ ನಾನ್ ಮಾಡಲ್ಲ.
ಅವ್ರಿಗೆ.
ಅಲ್ಲ, ಪ್ಯಾಂಟ್ನಪ್ಪನ ಲವ್ ಮಾಡು, ಇಲ್ಲ ದೋತ್ರದವ್ರನ್ನ ಲವ್ ಮಾಡು.
ಹ್ಮ್
ಪ್ಯಾಂಟ್ನಪ್ಪನ ಲವ್ ಮಾಡು, ಇಲ್ಲ ದೋತ್ರದವ್ರನ್ನ ಲವ್ ಮಾಡು.
ಬರೀ ಇಂಥದೆಯಾ.
ಅವ ಬಾರಿ ಲವ್ ಮಾಡ್ತಾನ ನೋಡಿ.
ಇಬ್ಬಿಬ್ಬರನ್ನ ಪಟಾಯಿಸಿ ಲವ್ ಮಾಡ್ತಿದ್ದ ಕಾಲೇಜ್ ಯುವಕ.
ಮಾಡ್ತೀನಿ ನಾನು ಲವ್, ಮಾಡ್ತೀನಿ ನಾನು ಲವ್. ಎಲ್ಲ ಬಾರಲ ಎಲ್ಲ ಪುಚ್ಚ, ಬಾರಲ ಎಲ್ಲ ಪುಚ್ಚ.
ಈ ಗಾಡಿ ನಮಗ್ ಸಿಗಿತ್ತು. ಒನ್ಲಿಂಗ ತರಕುಂತಾನ ಅವ್ರ ಗಾಡಿ. ಇವಾಗ ಗಾಡಿ ತಂದು ಸೀದಾ ಯಾದಗಿರಿ ಹೋಗ್ಬೇಕು, ನಮ್ ಜೆರ್ಸಿ ತರ್ಬೇಕು. ಮ್ಯಾಚಿಂಗ್ ಪ್ಯಾಂಟಿಂಗ್ ಮ್ಯಾಚಿಂಗ್ ಪ್ಯಾಂಟಿಂಗ್
ಬಿಕ್ಲಾನ ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮ್ಯಾಚಿಂಗ್ ಪ್ಯಾಂಟ್ ಅವ ಏನು ಕೊಡಂಗ್ ಕಾಣಲ್ಲ, ಅದಕ್ಕೆ ಪ್ಯಾಂಟೇ ಬೇಡ ಅಂತಂದ್ವಿ. ಬಂದ್ರೆ ಅದಕ್ಕೆ ನಾವೇ ಆನ್ಲೈನ್ ಆರ್ಡರ್ ಮಾಡ್ಬೇಕಂತ ಮಾಡಿ ಹೋಗಿ ತರ್ತೀವಿ. ಇವನಲ್ಲ ಶಾರ್ಟ್ ಮೂವಿಗೆ ಹೀರೋ ಆಗಿ ಆಯ್ಕೆ ಆಗ್ಯಾನ
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಇವ್ರು ಅಂತಂದ್ರ
ಪ್ಲೇಯರ್ಸ್
ನೋಡ್ರಿ ಅಂತ ಹೇಳ್ತಾರ.
ಫುಲ್ ಅಲ್ಲ.
ಇಸ್ತ್ರಿ ಇವಾಗ ಮನಿಗ್ ಕೊಟ್ಟು ಹೋಗ್ಬೇಕಾಯ್ತು.
ಏ ಸಿಡಿಯಪ್ಪ ಏ ಸಿಡಿಯ ಫುಲ್ ಏ ಸಿ ಬರೀ ಗುಟ್ಕ.
ನೋಡ್ರಿ ಗಾಡಿ ಓಡ್ಸಕ್ ಕುಂತಾನ, ಇವನ್ ಕೈ ಮ್ಯಾಲ ಕೊಂಗಿ.
ಅರ್ಥ ಆಯ್ತು ಅನ್ಸುತ್ತೆ.
ವಾ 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 ಸರ್ವಪಲ್ಲಿ ರಾಧಾಕೃಷ್ಣ
ಸರ್ವಪಲ್ಲಿ ರಾಧಾಕೃಷ್ಣ ಇದ್ದಂಗೆ.
ಅಯ್ಯಯ್ಯೋ, ಯಾರು ಇವರೆಲ್ಲ?
ಬಂದ್ ನೋಡ್ರಿ ಒನ್ಲಿಂಗ್ ಕ್ಯಾಪ್ ಯಾವತ್ತು ತೊಂತಾನಂತ, ಯಾವ್ದ ಕಲರ್ ಕಲರ್ ಇಟ್ಕೊಂತಾನ ನೋಡ್ರಿ ಹೆಂಗ್ ಕಾಣುತ್ತೆ ಫುಲ್. ವಾಲಿಬಾಲ್ ಪ್ಲೇಯರ್, ವಾಲಿಬಾಲ್ ಇವ ಸ್ಟೇಟ್ ಲೆವೆಲ್, ಮತ್ತೆ ಥ್ರೋಬಾಲ್ ವಾಲಿಬಾಲ್ ಎರಡು ಸ್ಟೇಟ್ ಲೆವೆಲ್. ಮತ್ತೆ ಅಂದ್ರ ಶಾರ್ಟ್ ಶಾರ್ಟ್ ಮುಂದಷ್ಟು ಮುಂತ ಭಾರಿ ಶಾರ್ಟ್ ಹೊಡಿತಾನ. ಡಿಫೆನ್ಸ್ ಮತ್ತೆ ಕ್ರಿಕೆಟರ್, ಇವ ವಾಲಿಬಾಲ್ ಪ್ಲೇಯರ್ ಇವನ.
ಪುಟ್ಟ ಪುಟ್ಟ.
ನಮ್ ಜೆರ್ಸಿ ಬ್ರೋ ಆ ಕಡೆ ತಿರುಗಿ ನೋಡಿ, ಬ್ಯಾಕ್ ಸೈಡ್ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ ಬ್ರೋ, ಈ ಕಡೆ ಬನ್ನಿ, ಈ ಕಡೆ ನೋಡಲ್ಲ ಶಿಶಾ ಪರ್ಫೆಕ್ಟ್ ನೋಡಿ ಗಾಯ್ಸ್.
ಟಿ ಶರ್ಟ್ ಮಸ್ತಾಗ್ಯಾವ, ಪ್ಯಾಂಟ್.
ಜೆರ್ಸಿ ಮತ್ತೆ ಇದು ಪ್ಯಾಂಟ್, ಇದು ನೈಟ್ ಪ್ಯಾಂಟ್ ಅಲ್ಲ ಜೀನ್ಸ್ ಅದು ಆಕ್ಚುಲಿ. ನೋಡ್ರಿ ಅಲೆಕ್ಸ್
ಚಂದ ಕಾಣದ.
ಏ ಮಸ್ತ್ ಕಾಣಕಂತ ಪರ್ಫೆಕ್ಟ್ ಆಗ್ಯಾವ. ಇದು ಪ್ಯಾಂಟ್ ಇಲ್ಲಿ ಸಿಗಲ್ಲ ಅಂತ ಹಂಗಾಗಿ ನಾವು ಎರಡು ಸೈಡ್ ತೊಗೊಂತೀವಿ, ಇಲ್ಲ ಆನ್ಲೈನ್ ಆರ್ಡರ್ ಮಾಡ್ಬೇಕಂತ ಮಾಡೀವಿ. ಇವತ್ತು ಸಾಯಂಕಾಲ ಡಿಸೈಡ್ ಮಾಡ್ತೀವಿ. ಎಲ್ಲ ಜರ್ಸಿ ಗಿರ್ಸಿ ತೊಗೊಂಡು ಸಾಕಾಯ್ತು. ಇನ್ನ ಪ್ಯಾಂಟ್ ಬಂದಿಲ್ಲ ಅಂತ ಇನ್ನ ಮೂರ್ ದಿನ ಬಿಟ್ಟು ಬರ್ತಾವಂತ ಔಟ್ರನ್ ತರ್ಬೇಕು. ಫುಲ್ ಯಾವಾಗ ಬಂದಿ ಒಂದ್ ಎರಡ್ ತಾಸು ಇಲ್ಲೇ ಕುಂತೀವಿ. ಎರಡ್ ತಾಸು ಇಲ್ಲೇ ಕುಂತು ಮಾತಾಡ್ಕೊಂಡು ಎಲ್ಲ ಇಷ್ಟ ಇಷ್ಟೆಲ್ಲ ನೋಡಿದ್ವಿ. ಒಂದದು ಆಕ್ಚುಲಿ ರಿಸಿಪ್ಟ್ ಕಳ್ಕಂದೆ ನಾನು, ಫೋಟೋ ಹೊಡ್ಕೊಂಡೆ, ಅದು ಬಿಟ್ಟು ಡಿಲೀಟ್ ಮಾಡಿ ವಿಡಿಯೋಸ್ ಎಲ್ಲ. ಏನ್ ಲಾಸ್ ಆಯ್ತು ಲಾಭ ಆಯ್ತು ಒಂದು ಗೊತ್ತಿಲ್ಲ. ಗಾಯ್ಸ್ ಸೆಲೆಕ್ಷನ್ ಬಂದು ಒಂದು ಐಸ್ ಕ್ರೀಮ್ ತೊಗೊಂಡು ಮತ್ತೆ ಎರಡು ದಿಲ್ ಪೇಶನ್ ತೊಗೊಂಡು ತೊಗೊಂಡಿವಿ. ತಿನ್ಕಂತ ಹೋಗ್ಬೇಕಂತ ಮಾಡಿವಿ ಗಾಡಿ ಮೇಲೆ. ಅದು ಗಾಯ್ಸ್ ಇವಾಗ ಸಂಜೆ ಮೇಲೆ ಭಾಳ ಅಂದ್ರೆ ಭಾಳ ಐಸ್ ಕ್ರೀಮ್ ತಿನ್ನಕಂತಾನೆ.
ಇದು ಬಾರಿ ಇರ್ತದ ಸಂತೆ.
ಯಾಕೆನ ನೆಗಡಿ ಅದನ್ನ ಬಿಡಲ್ಲ ಅಂತ ಅಂತ ಪರಿ ತಿಂತಾನಂತ.
ನೆಗಡಿ ಆದ್ರೂ ಬಿಡಂಗ. ಯಾರ ನೋಡ್ತಾರ?
ಗಾಡಿ ತಗೋ, ಏ ನೀ ಗಾಡಿ ತಗೋ ಅಲ್ಲೇ ಹುಚ್ಚ. ಏ ನಮ್ಗೆಲ್ಲ ಆಗ್ತದ ತೋ, ಏನ್ ತಗೋ ಸಿದ್ಧ ತಗೊಂತಾನ. ಆಕಾಶ ಮೇಲೆ ಇಟ್ಟನು.
ಒಂದ್ ಸುಮ್ಮನೆ
ಯಾರಿಗೆ ಐಸ್ ಕ್ರೀಮ್ ಕಾಮೆಂಟ್ ಮಾಡಿ.
ನೋಡಿ ಗಾಯ್ಸ್, ಬಾಳ ಅಂದ್ರ ಬಾಳ ಐಸ್ ಕ್ರೀಮ್ ಲವರ್ ಆಗೇ ನೀವು ಕಳ್ಳ.
ಯಾರ ಐಸ್ ಕ್ರೀಮ್ ತಿನ್ಬೇಕು ಕಾಮೆಂಟ್ ಮಾಡಿ.
ಓ ದಿಲ್ ಪೇಸ ನೀವನ್ ಫೇವ್ರೇಟ್.
ಕೂಡ ಬೇಯಲ್ಲ ಕೆಲಸ.
ಸುಮ್ಮನೆ ತಿನ್ಬೇಕಂತ ನನ್ ಫೇವ್ರೇಟ್ ಐಸ್ ಕ್ರೀಮ್.
ಒಳ್ಳೆಯ ಸಾವಕಾಶ ಪೊಲೀಸ್ ಹೇಳೋದಂತೆ ಲೈವ್ ಕಿರ್ಕಿರಿ. We are three members in one bike. Police ಹೇಳಿದ್ರೆ ಆಯ್ತು ಶಿವಾಯ ನಮ್ಮ ಏನ್ ಮಾಡಕ್ ಆಗಲ್ಲ. ಎಪ್ಪ ಅಣ್ಣ ಅಂತ ಬಿಡ್ಸಬೇಕು. ಒಂದ್ ದಿವಸ ಪೊಲೀಸ್ ಹಿಡಿದ್ರ ನಮ್ಗ ತ್ರಿಬಲ್ ರೈಡಿಂಗ್, ನನಗ ಶಿವಗೋ ಮತ್ತೆ ಅಂದ್ರ ಇವನಿಗೆ ಏನ್ ಹೇಳಿ ಬಿಡಿಸಂದಪ್ಪ ಅಂತಂದ್ರ ಅದ ನಮ್ಗೆ ಫುಲ್ ಆಟಿಟ್ಯೂಡ್, ಹೈ ಆಟಿಟ್ಯೂಡ್ ತೋರ್ಸಿ ಏನ್ರಿ ನಮ್ಮ ಹಿಡಿತೀರ ಹಂಗು ಹಿಂಗ ಅಂತ ಹೇಳಿ ಫುಲ್ ಗರ್ವಾಡ್ ಕೇಸ್ ಬಿಡ್ಸಂದಿವಿ. ಇವಾಗ ಇವತ್ ಹಂಗೆ ಗರ್ವಾಡತ್ತೆ ನಮ್ಮಿಬ್ರಕ.
ಹೌದು ಗಾಯ್ಸ್, ಒಟ್ಟ
ಶಿವ ಬಾಳ ಆಟಿಟ್ಯೂಡ್, ಶಿವ ಬಾಳ ಆಟಿಟ್ಯೂಡ್ ತೋರ್ತಾನೆ. ಏನ್ ಮಚ್ಚ ಫುಲ್ ಆಟಿಟ್ಯೂಡ್.
ಅವ್ನ್ ಫುಲ್ ಆಕ್ಟಿವ್ ನಡೆಯಲ್ಲ ಪೊಲೀಸ್ ಗೀಲೀಸ್ ಇಲ್ಲಿ ಯಾದಗಿರಿ ಡಿಸ್ಟ್ರಿಕ್ಟ್ ದಾಗೆ ನಡೆಯಲ್ಲ.
ಪೊಲೀಸ್ ನಡೆಯಲ್ಲ ನಡೆಯಲ್ಲ.
ಅಂಜಿದ್ರೆ ನಾವು ಫಾದರ್ ಒಬ್ಬರಿಗೆ ಅಂದ್ಬಿಟ್ಟು ಮತ್ತೆ ಅವನಿಗೆ ಅನ್ಸಲ್ಲ.
ಹ್ಮ್ ಯಾ ಕೇಸ್ ಮಾರ್ಕ್ ಅಂದಲ್ಲಿ ಇಲ್ಲಿ ನಡ್ರಿ ಒಂದ್.
ಹಾ. ಆಕಾಶ ಮೇಲೆ ಇದ್ದಾನ.
ಗಾಯ್ಸ್ ಇದು ಹನಿ ಕೇಕ್ ಯಾವ ಯಾವ ತರ ಮಾಡ್ಬೇಕಂತ ಹೇಳ್ತ ನೋಡ್ರಿ ಸಂತು. ಹೇಳೆ.
ಮೊದಲಾಗ ಬಟ್ಲ ತಗೋಬೇಕು, ಟ್ಯಾಬ್ಲೆಟ್ ತಗೋಬೇಕು, ಹಾಲು ತಗೋಬೇಕು, ಸಕ್ಕರೆ ತಗೋಬೇಕು, ನಾಲ್ಕು ಐಟಮ್ ಬೇಕು.
ಹಾ ಹ್ಮ್
ಎಷ್ಟೆಷ್ಟು ತಗೋ
ಆ ನಿನಗೆ
ಎಷ್ಟು ತಗೋಬೇಕು?
ಎಷ್ಟೆಷ್ಟು ತಗೋ
ಎಷ್ಟೋ ಒಂಥರ ಎಷ್ಟು ಮಾಡ್ಕೊಂತಪ್ಪ, ಎಷ್ಟು ಚೆನ್ನಾಗಿ ಎಷ್ಟು ಜಾಸ್ತಿ ಹೋದೆ.
ಹಾ ಹಾ ಹಾ
ಮೊದಲಾಗ ಬೋಗಣಿ ಇಡ್ಬೇಕು, ಅದನ್ನ ಇಟ್ಟು ಹಾಲು ಹಾಕ್ಬೇಕು. ಹಾಲು ಹಾಕಿ ಅದು
ಅಣ್ಣ? ನನಗೆ ಐದು ದಿನ ಕೆಪಾಸಿಟಿ ಅಣ್ಣ.
ಐದು ತಿನ್ನಕ್ಕೆ ಪಿಡ
ಅದಕ್ಕೆ ಎಷ್ಟೇ ಎಷ್ಟು ತಗೋಬೇಕು ಮೆಟ್ರಲ್?
ಏನು
ನಾ ಐದು ತಿಂತೀನಿ. ಏನಪ್ಪಾ ಅಂತಂದ್ರ ಐದು ಹನಿ ಕೇಕ್
ಹಾ, ಐದು ತಿಂತೀನಿ ನಾನು. ಮೆಟ್ರಲ್ ಎಷ್ಟು ತಗೋಬೇಕು?
ಹಂಗೆಲ್ಲ ಕೇಳ್ಬಾರ್ದು.
ತಿಂತೀನಿ.
ನಂಗೆ ಒಟ್ಟ ಹೇಳಕೈತ್ರಿ ಮಾಡ್ಕೆ ನಿನ್ಗೆ ಒಟ್ಟ.
ಹಾ ಬೆಳೆ ಯಾವ್ದು ಯಾ ಹಾ ಹೌದು ಹೌದು ಹೌದು. ಹಾ ಹೇಳ. ಹ್ಮ್ ಹೇಳ.
ಬಿಟ್ಟಾರ.
ಆಯ್ತು ನೋಡ್ರಿ, ಇವ ದಿಲ್ಪೇಶನ್ ಯಾವ ತರ ಮಾಡ್ತಾನ, ಯಾವ ತರ ಮಾಡ್ಬೇಕು ಅಂತ ಹೇಳ್ತಾನಂತ ಹೇಳಪ್ಪ.
ಏನಿಲ್ಲ, ಹದಿನೈದು ರೂಪಾಯಿ ತಗೋಬೇಕ, ಸೀದಾ ಬೇಕ್ರಿಗೆ ಒಂದ್ ಪೀಸ್ ತಗೊಂಡ್ ಈ ತರ ಅಂತ ಮಾಡಿರ್ತಾರ.
ತಗೊಂಡ್ ತಿನ್ಬೇಕ, ಇವ ಹೇಳ್ದಂಗ ಮಾಡಬೇಡ್ರಿ.
ಸುಮ್ಮನೆ ಮೆಟೀರಿಯಲ್ ಲಾಸ್ ಆತ ನೋಡ್ರಿ.
ಏನ್ ಸುಡ್ಗಾಡ ಮಾಡಿರ್ತಾನ, ಮಾಡಿದ್ರೆ ನಮ್ ನಮ್ಗೆ ಇರ್ತದೆ.
ಇಲ್ಲ ಗಾಯ್ಸ್, ಎಲ್ಲ ಮೆಟೀರಿಯಲ್ ಲಾಸ್ ಆತ.
ನಡ್ರಲ್ಲ.
ಎಲ್ಲ ಲಾಸ್. ನಮ್ಮಲ್ಲಿ ಫ್ರಿಜ್ ಇರಲ್ಲ.
ಹ್ಮ್, ಏನಿರಲ್ಲ. ಆ ಶೇಪ್ ಶೇಪ್ ಹೆಂಗಾತು ಹೆಂಗಿಲ್ಲ, ದೇವ್ರೇ ಬಲ್ಲ.
ಯಾಕ ಹಾ, ಹೆಂಚಿನ ಹೆಂಚಿನ ಮೇಲೆ ಉರಿಯಾಕ ಬಾರ್ದ, ಹೆಂಚಿನ ಮೇಲೆ ಉರಿಯಾಕ ಬಾರ್ದ.
ಸುಮ್ನೆ ಹದಿನೈದು ರೂಪಾಯಿ ಕೊಟ್ರಗ ಬರಲ್ಲ ಬರಲ್ಲ. ಇವಾಗ ನಾವು ರೀಲ್ಸ್ ಮಾಡ್ಬೇಕಂತ ಮಾಡೀವಿ. ಯಾದಗಿರಿಂದ ಡ್ರೆಸ್ ಗೀಸ್ ತಂದು ಇವಾಗ ರೀಲ್ಸ್ ಮಾಡ್ಬೇಕಂತ ನಮ್ ಏನ ಇರ್ತದ ನಮ್ಮ ಜಾಗಕ್ಕೆ ಬಂದೀವಿ. ಒನ್ಲಿಂಗ ವಸಂತ ಅವ್ರು ಬರ್ಬೇಕು ಇವಾಗ. ಒಂದ್ ರೂಪಾಯಲ್ಲೇ ವ್ಲಾ ಇದು ರೀಲ್ಸ್ ಸ್ಟಾರ್ಟ್ ಆಗ್ತದ. ರೀಲ್ಸ್ ಸ್ಟಾರ್ಟ್ ಮಾಡಿ ಕೇಸಿ ಯಾವ ಥರ ಅಂತಂದು ಕೇಸಿ ಇನ್ಸ್ಟಾಗ್ರಾಮ್ದಾಗ ನೋಡ್ರಿ. ಇನ್ಸ್ಟಾಗ್ರಾಮ್ ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡ್ರಿ.
A few moments later.
ನೋಡ್ರಿ, ಇಷ್ಟೊತ್ತಾನ ರೀಲ್ಸ್ ಮಾಡೀವಿ, ಎಷ್ಟು ಮಂದಿ ನಿಂತು ನೋಡಕ್ ಕುಂತಾರ ನೋಡ್ರಿ. ಆರ್ಟಿಸ್ಟು, ಕ್ಯಾಮ್ರಾಮ್ಯಾನು ಇವೆಲ್ಲಾಗ ವ್ಯೂ ಮಾಡೋರು ಇವರು ನೋಡ್ರಿ. ಹಾಯ್ ಹೇಳ್ರಿ. ಸಾಕು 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 ಸಾಕು. ಗಾಯ್ಸ್, ನಾವು ರೀಲ್ಸ್ ಮಾಡೋದು ನೋಡಿ ನಮ್ಮ ಜೋಡಿ ರೀಲ್ಸ್ ಮಾಡ್ತಾರಂತ. ನೀನು ಮತ್ತೆ
ನಾನು ಐಶವ ಧನ್ಯವ.
ನಿನ್ನ ಮಾಡ್ತಾ ಚಂದ ಮಾಡ್ತಾ ಡೈಲಾಗ್ ಹೇಳ್ತಾ?
ಹ್ಮ್ ಹ್ಮ್
ನಾ ಒಂದು ಡೈಲಾಗ್ ಹೇಳ್ತೀನಿ ಹೇಳ್ತಾ ಹಂಗೆ.
ಹ್ಮ್
ಏನೇನ ಮಡಸ್ ಮಾರಿದೆ ಅನ್ನೋಡಮ್ಮ ಹೆಂಗೈತಿ?
ಮಡ್ಸ್ ಮಾಡಿದೆ.
ಹಂಗೆಲ್ಲ ಸಿಟ್ಟಿಲಿ ಏನೇನ ಮಡಸ್ ಮಾರಿದೆ?
ಏನೆಲ್ಲ ಮಡ್ಸ್ ಮಾಡಿದ್ರೆ?
ಹಾಂ, ನೀ ಅನ್ನೋಣ.
ಏನಲ್ಲ.
ಏನೇನ ಮಡಸ್ ಮಾರಿದೆ ಸಿಟ್ಟಿನಾಗ?
ಏನೇನ ಮಡ್ಸ್ ಮಾಡಿದೆ?
ಹಾಂ, ನೀನು ಅನ್ನೋಡಮ್ಮ.
ಏನಿನ ಮಡ್ಸ್ ಮಾಡಿದೆ?
ಮುಟ್ಟ ಅನ್ಬೇಕು, ಮುಟ್ಟಾನ.
ಏನಿನ ಮಡ್ಸ್ ಮಾಡಿದೆ?
One hour later.
Guys, reels ಮಾಡಿದ್ವಿ, ಎಲ್ಲ ಅಷ್ಟು ಮಾಡಿದ್ವಿ. ರೀಲ್ಸ್ ಮಾಡೋರಿಗೆ ನೋಡ್ರಿ ಸಾಯಂಕಾಲ ಆಗ್ಯದ. ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.